ಆ ಒಂದು ಸುಂದರ ಸಂಜೆಯಲ್ಲಿ ಎಲ್ಲೆಲ್ಲಿಯೂ ಕನ್ನಡದ ಬಾವುಟ. ಕನ್ನಡ ರಾಜ್ಯೋತ್ಸವವನ್ನು ಪೌರ ಕಾರ್ಮಿಕರಿಗೆ ಸನ್ಮಾನಿಸಿ ಉಡುಗೊರೆ ಕೊಡುವ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ನಾಡಿನ ಗಣ್ಯರು ಆಗಮಿಸಿ ಆಯೋಜಕರಿಗೆ ಪ್ರಶಂಸನೀಯ ಮಾತುಗಳನ್ನು ಆಡುತ್ತಿದ್ದರು. ಹೌದು, ದಾಸರಹಳ್ಳಿ ಕ್ಷೇತ್ರದ ಮಂಜುನಾಥ್ ನಗರದಲ್ಲಿ ವಾರ್ಡಿನ ನೀರಿನ ಸಮಸ್ಯೆ ಬಗೆಹರಿಸಿ ಆಧುನಿಕ ಭಗೀರಥ ಎಂಬ ಖ್ಯಾತಿಯ ಶ್ರೀನಿವಾಸ್ ಮಂಜುನಾಥ್ ಫೌಂಡೇಶನ್ ಸಂಸ್ಥಾಪಕ ಡಾಕ್ಟರ್ ಎಸ್ ಮಂಜುನಾಥ್ ಉರುಫ್ ಎಬಿಬಿ ಮಂಜಣ್ಣ ಸಾರಥ್ಯದಲ್ಲಿ 69ನೇ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಘನ ಉಪಸ್ಥಿತಿಯಲ್ಲಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಡಾಕ್ಟರ್ ರಾಜೀವ್ ಗೌಡ್ರು, ಮಾಜಿ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕರಾದ ಶ್ರೀಯುತ ಅಬ್ದುಲ್ ವಾಜಿದ್, ಚಲನಚಿತ್ರ ನೃತ್ಯ ತರಬೇತುದಾರರು ನಿರ್ದೇಶಕರೂ ಆದ ಶ್ರೀಯುತ ಚಾಮರಾಜ್ ಮಾಸ್ಟರ್, ಶ್ರೀಯುತ ಕೋತಿರಾಜ್, ಕರ್ನಾಟಕ ಮಹಿಳಾ ಅಧ್ಯಕ್ಷೆಯಾದ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ನಿಕಟಪೂರ್ವ ಬಿಬಿಎಂಪಿ ಸದಸ್ಯರಾದ ಕೆ ನಾಗಭೂಷಣ್, ಬಿಗ್ ಬಾಸ್ ಖ್ಯಾತಿಯ ವರ್ತೂರ್ ಸಂತೋಷ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ಈ ಕಾರ್ಯಕ್ರಮವನ್ನ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತಂದ್ರೆ ಬಹಳ ಕಷ್ಟಪಡಬೇಕು. ಸೊ ಈ ಕಾರ್ಯಕ್ರಮವನ್ನ ಏರ್ಪಡಿಸಿದಂಥ ನನ್ನ ಸಹೋದರ ಆದಂಥ ಮಂಜುನಾಥ್, ಮತ್ತೆ ನಮ್ಮೆಲ್ಲ ರೂಪ, ನಮ್ಮ ಕೇಶವು, ನಮ್ಮ ಭಾಸ್ಕರ್ಜಿ, ಮತ್ತೆ ಎಲ್ಲ ನನ್ನ ಹೆಣ್ಮಕ್ಳು, ನನ್ನೆಲ್ಲ ಮಹಿಳೆಯರು, ನಮ್ಮ ಮಿಲ್ಟ್ರಿ ಮ್ಯಾನ್ಗಳು, ಮತ್ತೆ ನಮ್ಮೆಲ್ಲ ಮಂಜುನಾಥ್ ನಗರದ ಹೆಗ್ಡೆಮ್ಮ ಅಲ್ಲಿದ್ದಾರೆ, ನಮ್ಮ ಮಂಜು ಅವರ ವೈಫ್ ಅಲ್ಲಿದ್ದಾರೆ. ನನ್ನ ಎಲ್ಲ ಮಂಜುನಾಥ್ ನಗರದ ಬಡಾವಣೆಯ ಎಲ್ಲರಿಗೂ ನಾನು ತಾಯಿಯಾಗಿ ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡ್ತೇನೆ. ಒಳ್ಳೇದಾಗ್ಲಿ. ಕರ್ನಾಟಕ ರಾಜ್ಯೋತ್ಸವ ಮಾಡ್ತಾ ಇದ್ದಾರೆ. ತಾಯಿ ಭುವನೇಶ್ವರಿ ನಮ್ಮನ್ನೆಲ್ಲರನ್ನು ಕಾಪಾಡ್.
ಪರವಾಗಿ ಅವ್ರನ್ನ ಗೌರವಿಸೋಣ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ, ಹೋರಾಟದ ಸಾಗರಕ್ಕೆ ನಾರಿಯರೇ ನಗುತ್ತ ಬನ್ನಿ, ವೀರ ನಾರಿಯರ ಮಡಿಲ ಧೀರ ನಾರಿಯರೇ ನೀವು ಧೈರ್ಯದಿಂದ. ಬಜರಂಗಿ ಸಿನಿಮಾ ಖ್ಯಾತಿಯ ಚಲನಚಿತ್ರ ನಟರು ಆಗಮಿಸಿದ್ದಾರೆ. ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ಏಕಾಂತ್ ಪ್ರೇಮ್ ರವರು ಆಗಮಿಸಿದ್ದಾರೆ. ಗುರು ಶಿಷ್ಯರು ಚಿತ್ರದ ನಾಯಕರು, ದಯಮಾಡಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಿದ್ದೀನಿ.
ಓಕೆ, ಎಲ್ಲ ಸಿನಿಮಾ
ಅವ್ರಿಗೆ ಒಂದು ಅವ್ರ ಭಾಷೆ, ನೀವು ಮಲಯಾಳಂನವರ, ನಿಮಗೆ ಮಲಯಾಳಮಿಂದ ಕನ್ನಡ ಕಲಿಯೋದು ಹೇಗೆ ಅಂತ ಒಂದು ಪುಸ್ತಕ ಕೊಡ್ತಾರಂತೆ. ನಾವು ಜಗಳ ಆಡಕ್ ಹೋಗ್ತಾ ಇಲ್ಲ, ಒಂದು ಸರಳವಾಗಿ ಹೇಗೆ ನೀವು ನಮ್ಮವ್ರ ಆಗಕ್ಕೆ ಹೇಗೆ ಮಾಡ್ಬೇಕು ನೀವು ಅಂತ ಒಂದು ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಸೊ ಇದೇ ತರ ನಮ್ಮ ಸ್ವಭಾವ, ಅದೇ ತರ ನಮ್ಮ ಸಂಸ್ಕೃತಿ, ಅದೇ ತರ ನಾವು ಎಲ್ಲರಿಗೂ ಚೆನ್ನಾಗಿರ್ತೀವಿ. ಆದ್ರೆ ನಮ್ಮ ಭಾಷೆ ಅದನ್ನು ಕಲೀರಿ, ಅದರ ನಮ್ಮ ಸಾಹಿತ್ಯ ಬಗ್ಗೆ ಕಲೀರಿ, ನಮ್ಮ ಚಲನ.
ಇದ್ದಾರೋ. ಯಾಕಂದ್ರೆ ಇವತ್ತು ಬೆಂಗಳೂರಂತ ನಗರದಲ್ಲಿ ಇವತ್ತೆಲ್ಲ ಕನ್ನಡವನ್ನು ಮರೆತು ಆಂಗ್ಲ ಭಾಷೆ ವಿದ್ಯಾರ್ಥಿಗಳು ಮಾಡ್ತಿರ್ತಕ್ಕಂಥ ನಾವು ನೋಡಿದ್ದೇವೆ. ಮಾತಾಡಿದ್ರೆ LKG, UKG, Kannada language, Kannada ಭಾಷೆ ಎಲ್ಲ ಮರ್ಕೊಂಡು ಹೋಗ್ತಾ ಇದ್ದೇವೆ. ನಾವು ಮೊದಲನೆಯ ನಮ್ಮ ಮನೆಯಲ್ಲಿ ಕನ್ನಡ ಕಲ್ತ್ಕೊಬೇಕು, ನಮ್ಮ ಮಕ್ಕಳು ಕನ್ನಡ ಕಲಿಸ್ಬೇಕು, ನಮ್ಮ ಪಕ್ಕದ ಮನೆಯವ್ರ ಕನ್ನಡ ಕಲಿಸ್ಬೇಕು, ನಮ್ಮ ಬೀದಿಯವ್ರ ಕನ್ನಡ ಮಾತಾಡಿಸ್ಬೇಕು.
ಕೆಲಸ ಮಾಡ್ತಾ ಈ ನಾಡಿಗಾಗಿ ಸಮಾಜ ಸೇವೆಯಲ್ಲಿ ನಮ್ಮ ರೂಪಾ ಕೇಶವ್ ಅವ್ರನ್ನ ಕೊಟ್ಟಿದ್ದಾರೆ. ಹಾಗಾಗಿ ರೂಪಾ ಕೇಶವ್ ಅವರು ನೋಡಿ, ಎಲ್ಲ ಹೆಣ್ಮಕ್ಳಿಗೂ ಸಾಮಾನ್ಯವಾಗಿ ತಂದೆನೇ ಇಷ್ಟ ಅಂತೆ. ನಾನು ಹೇಳಿದೆ ತಾಯಿ ಇಷ್ಟ ಇಲ್ವಾ ಇಲ್ಲ ನಿಮ್ಗೆ? ಇಲ್ಲ, ನಮ್ಗೆ ಅಪ್ಪನೇ ಇಷ್ಟ ಅಂತ ಹೇಳಿದ್ರು. ಪ್ರೀತಿಯ ಚಪ್ಪಾಳೆ ಕೊಡಿ ಅವ್ರಿಗೊಂದು ಚಿಕ್ಕ ಚುಕ್ಕ ನಮ್ಮ ವೇದಿಕೆಯಲ್ಲಿ ಒಂದು ಗೌರವಿಸೋಣ.
ಈಗ ರೂಪಾರವರು, ರೂಪಾ ಫೌಂಡೇಶನ್ ಅಧ್ಯಕ್ಷರಾದಂತಹ ರೂಪಾರವರಿಗೂ ಒಂದು ಪುಟ್ಟ ಸನ್ಮಾನ.
ಕೆಲವೊಂದು ಹಳ್ಳಿಗಳಿಂದ ಇವತ್ತು ಸಿಟಿಗಳಿಗೆ ಬಂದು ಕಾಲೇಜುಗಳಲ್ಲಿ PGಗಳಲ್ಲಿ ಇದ್ದಾರೆ. ಲಿವಿಂಗ್ ಟುಗೆದರ್, ಕೋ ಲಿವಿಂಗ್, ಏನಿದ್ರ ಅರ್ಥ? ಇವೆಲ್ಲ ತಿಳ್ಕೊಂಡ್ಬಿಟ್ರೆ ಜೀವನದ ಮೌಲ್ಯಗಳು ಕೆಲವೊಬ್ರಿಗಿನ್ನ ಗೊತ್ತಿಲ್ಲ. ಆ ಕಾರಣಕ್ಕೆ ಜೀವನದ ಮೌಲ್ಯಗಳು ತಿಳ್ಕೊಂಡು ಬದುಕಿದ್ರೆ ನಾವು ಮನುಷ್ಯರಾಗ್ತೀರಿ. ತಂದೆ ತಾಯಿಗಳ ಗೌರವ ಕೊಟ್ಟು ಗುರುವಿನ ಗುಲಾಮನಾಗುವ ತನಕ ದೊರಕದಯ್ಯ ಮುಕುತಿ ಅಂತ ಗುರುಗಳ ಆಶ್ರಯದಲ್ಲಿ ಬೆಳೀರಿ, ಹಿರೀಕರ ಗೌರವ ಕೊಡ್ರಿ, ಜೀವನದಲ್ಲಿ ಯಾವತ್ತು ಮುಂದಕ್ಕೆ ಬರ್ತೀರಾ. ಆಮೇಲೆ ಓಕೆ, ಇಷ್ಟೊತ್ತು ನಾನು ಮಾತು ಕೇಳಿದ್ ತುಂಬಾ ಧನ್ಯವಾದಗಳು. ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ. ಮಾರ್ಚಲ್ಲಿ ಹಳ್ಳಿಕಾರ್ ರೇಸು, ಮಾರ್ಚಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ. ಹಳ್ಳಿಕಾರ್ ಬಗ್ಗೆ ಎಷ್ಟು ಜನ ಗೊತ್ತು? ಇಬ್ಬರಿಗೇನ ಗೊತ್ತಿರೋದು? 4 ಜನ ಅಷ್ಟೇ. ಓಕೆ, ನೋಡ್ರಿ, ನಮ್ ತಿಳಿದಿರೋದ್ರ ಬಗ್ಗೆ ಹೇಳ್ಕೊಳಕ್ ನಾಚಿಕೆ ಪಡಬಾರ್ದು. ಏನೋ ನಮ್ ತಿಳಿದಿರೋದ್ರ ಬಗ್ಗೆ ಒಬ್ರ ಮುಂದೆ ಹೇಳ್ಕೊಳಕ್ ನಾಚಿಕೆ ಪಡಬಾರ್ದು. ಯಾಕಂತಂದ್ರೆ ನಾಚಿಕೆ ಪಡೋದು ಏನಕ್ಕಂತಂದ್ರೆ ಅನೈತಿಕ ಚಟುವಟಿಕೆ ಮಾಡಿದಾಗ ನಾಚಿಕೆ ಪಡ್ಬೇಕು. ಹೌದಾ? ಕರೆಕ್ಟಾ?
ಕನ್ನಡ ಚಿತ್ರರಂಗದ ಖ್ಯಾತ ನಟರಾದಂತಹ ಶರಣ್ ಅವರ ಪುತ್ರರವರು ಗುರು ಶಿಷ್ಯವನ್ನ ಯಶಸ್ವಿಗೊಳಿಸಿದಂತ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಡ್ರೋಣ್ ಪಡೆ ಚಿತ್ರ ತಂಡದ ಎಲ್ಲ ತಂಡಕ್ಕೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಡಾಕ್ಟರ್ ಎಸ್ ಮಂಜುನಾಥ್ ರವರ ಇಡೀ ಕುಟುಂಬದ.